ಈ ಗ್ರಾಮದ ಜನತೆಗೆ ನಮಸ್ಕಾರ. ನನ್ನ ಹೆಸರು ಪ್ರದೀಪ್ ಈಶ್ವರ್ ಅಂತ. ಹಿಂದುಳಿದ ವರ್ಗದ ಸಮುದಾಯದ ಹುಡುಗ. ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ ಸಿದ್ಧಾಂತಗಳನ್ನೇ ನಂಬಿಕೊಂಡು
ಎಲ್ಲಿಂದ ಬರ್ತದೆ 2-2 ಸಾವಿರ ತಿಂಗಳಕ?
ಮೇಲೆ.
ಅಲ್ಲ, ನಿಮ್ಮ ಅಕೌಂಟ್ ನಿಂದ ಬರ್ತೈತಾ? ಸರ್ಕಾರದ ತಾನೇ ಬರೋದ? ಇದು ಸರ್ಕಾರ ತಾನೇ ಮುಗಿಸಿರೋದು ಇವಾಗ. ಮತ್ತೆ ಅದು ನೀವು ಹೇಳೋದನ್ನ ಬಿಟ್ಬಿಟ್ಟು ಓಟ್ ಹಾಕ್ರಿ ಅಂತ ಹೇಳ್ರೆ, ತಿಂಗಳಿಗೆ 2-2 ಸಾವಿರ ಅಂದ್ರೆ ಯಾರ ನಿಮ್ಗೆ ಕಂಟ್ರೋಲ್ ಕೊಡ್ತೀರಾ?
ಇಲ್ಲ ಇಲ್ಲ, ಅವರು ಈಗ ನಾವಾದ್ರೂ ಪ್ರಾಮಾಣಿಕವಾಗಿ ಅದು ಆಫ್ ಮಾಡಪ್ಪ ಮೊಬೈಲ್ ಹಂಗೆ ಅದ.
ಅದು ಹೇಳಿ ಸರ್.
ಏ, ಮೊಬೈಲ್ ಆಫ್ ಮಾಡ. ಈ ಗ್ರಾಮದ ಜನತೆಗೆ ನಮಸ್ಕಾರ. ನನ್ನ ಹೆಸರು ಪ್ರದೀಪ್ ಈಶ್ವರ್ ಅಂತ. ಹಿಂದುಳಿದ ವರ್ಗದ ಸಮುದಾಯದ ಹುಡುಗ. ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ ಸಿದ್ಧಾಂತಗಳನ್ನೇ ನಂಬಿಕೊಂಡು
ಎಲ್ಲಿಂದ ಬರ್ತದೆ 2-2 ಸಾವಿರ ತಿಂಗಳಕ?
ಮೇಲೆ.
ಅಲ್ಲ, ನಿಮ್ಮ ಅಕೌಂಟ್ ನಿಂದ ಬರ್ತೈತಾ? ಸರ್ಕಾರದ ತಾನೇ ಬರೋದ? ಇದು ಸರ್ಕಾರ ತಾನೇ ಮುಗಿಸಿರೋದು ಇವಾಗ. ಮತ್ತೆ ಅದು ನೀವು ಹೇಳೋದನ್ನ ಬಿಟ್ಬಿಟ್ಟು ಓಟ್ ಹಾಕ್ರಿ ಅಂತ ಹೇಳ್ರೆ, ತಿಂಗಳಿಗೆ 2-2 ಸಾವಿರ ಅಂದ್ರೆ ಯಾರ ನಿಮ್ಗೆ ಕಂಟ್ರೋಲ್ ಕೊಡ್ತೀರಾ?
ಇಲ್ಲ ಇಲ್ಲ, ಅವರು ಈಗ ನಾವಾದ್ರೂ ಪ್ರಾಮಾಣಿಕವಾಗಿ ಅದು ಆಫ್ ಮಾಡಪ್ಪ ಮೊಬೈಲ್ ಹಂಗೆ ಅದ.
ಅದು ಹೇಳಿ ಸರ್.
ಏ, ಮೊಬೈಲ್ ಆಫ್ ಮಾಡ.